ಹತ್ತಾರು ದಾಖಲೆಗಳಿದ್ರು ಭೂಮಿ ಲೂಟಿಕೋರರು ಸೇಫ್ ಆಗಿರೋದೇಕೆ? ತುಮಕೂರಿನ ಭೂ ಹಗರಣದಲ್ಲಿ ದೊಡ್ಡವರನ್ನ ಸೇಫ್ ಮಾಡ್ತಿರೋದಾದ್ರೂ ಯಾರು? ಐವತ್ತು ಕೋಟಿ ಮೌಲ್ಯದ ನಲವತ್ತು ಎಕರೆ ಸರ್ಕಾರಿ ಜಮೀನ್ಗೆ ಕನ್ನ ಹಾಕಿದ್ರು ಸೈಲೆಂಟ್. ಎಂಎಲ್ಎ ಮಗನಿಗೆ ಐವತ್ತು ಕೋಟಿ ಮೌಲ್ಯದ ನಲವತ್ತು ಎಕರೆ ಅಕ್ರಮವಾಗಿ ಮಂಜೂರು. solarpark ಹೆಸರಲ್ಲಿ ನಲವತ್ತು ಎಕರೆ ನುಂಗಿ ನೀರು ಕುಡಿದಿರೋ ಎಂಎಲ್ಎ ಮಗ. ಅಧಿಕಾರಿಗಳಿಗೆ ಎಂಟು ಕೋಟಿ ಲಂಚ ಕೊಟ್ಟಿರುವ ಶಾಸಕರ ಮಗ K P Pavan. Tumakuru D C Shubha Kalyan digital ಸಹಿ ನಕಲು ಮಾಡಿ ಭೂ ವಂಚನೆ. ಕೆಪಿ ಪವನ್ ಒಡೆತನದ ಏಷ್ಯನ್ ಫ್ಯಾಬ್ಟೆಕ್ ಕಂಪನಿಗೆ ನಲವತ್ತು ಎಕರೆ ಮಂಜೂರು. ಮಧುಗಿರಿಯ ಐಡಿಹಳ್ಳಿ ಹೋಬಳಿಯ ತುಮಲು ಗ್ರಾಮದ ನಲವತ್ತು ಎಕರೆ ಜಮೀನು ಗೋಪಾಲ್ ಗೌಡ ಬಿನ್ ಸಿಎನ್ ಸುಬ್ಬೇಗೌಡ ಅವರಿಂದ ನಲವತ್ತು ಎಕರೆ ಜಮೀನು ಪರಭಾರೆ. ಗೋಪಾಲ್ ಗೌಡ್ರಿಂದ ಎಂಎಲ್ಎ ಮಗನ ಏಷ್ಯನ್ ಫೆಬ್ಟೆಕ್ ಕಂಪನಿಗೆ ವರ್ಗಾವಣೆ. ಸರ್ವೆ ನಂಬರ್ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ತೇಳು, ನಲವತ್ತು ಸೇರಿ ಒಟ್ಟು ನಲವತ್ತು ಎಕರೆ ಭೂಮಿ ಕನ್ವರ್ಷನ್. ಬಿಟಿವಿ ದಾಖಲೆಗಳ ಸಮೇತ ಅಧಿಕಾರಿಗಳ ಕರ್ಮಕಾಂಡ ಬಿಚ್ಚಿಡ್ತಾ ಇದೆ ನೋಡಿ. ನಂಬರ್ ಒನ್, ಜಮೀನಿನ ಸರ್ವೆ ನಂಬರ್ಗೆ ವೈಟ್ನರ್ ಹಾಕಿ ದಾಖಲೆಗಳು ಫೋರ್ಜರಿ. ನಂಬರ್ ಟೂ, ಡಿಸಿ ಆಫೀಸ್ನಲ್ಲಿ ದಾಖಲೆಗಳಿಗೆ ಅಕ್ರಮವಾಗಿ ಕನ್ವರ್ಷನ್ ಮಾಡುವ ಕಳ್ಳರು. ನಂಬರ್ ತ್ರೀ, ತುಮಕೂರು ಡಿಸಿಯ ಡಿಜಿಟಲ್ ಸಹಿ ತಿಂದು ಬೃಹತ್ ಲ್ಯಾಂಡ್ ಹಗರಣ. ಇಷ್ಟೆಲ್ಲಾ ಸಾಕ್ಷಿಗಳಿದ್ರು ಇನ್ನೂ ನಲವತ್ತು ಎಕರೆ ಹಗರಣದಲ್ಲಿ ಎಫ್ಐಆರ್ ಮಾಡಿಲ್ಲ. ಯಾರೋ ಬಡಪಾಯಿ ಅಧಿಕಾರಿನ ಸಸ್ಪೆಂಡ್ ಮಾಡಿ ಸುಮ್ನಾದ್ರ. ಹಾಗಾದ್ರೆ ನಲವತ್ತು ಎಕರೆ ಲ್ಯಾಂಡ್ ಹಗರಣದಲ್ಲಿ ದೊಡ್ಡವರನ್ನ ಸೇಫ್ ಮಾಡ್ತಿರೋದು ಯಾರು? ಅಂದ್ರೆ ಈ ಹಗರಣ ಒಂದೆರಡು ಕೋಟಿ ಅಲ್ಲ. ಸೊ ನಲವತ್ತು ಎಕರೆ ಜಮೀನು ಐವತ್ತು ಕೋಟಿ ಹಗರಣ ಮಾಡಿರೋದು ಅದು ಯಾರು? ದೊಡ್ಡ ಶಾಸಕರ ಮಗ, ಆ ಎಂ ಎಲ್ ಎ ಪುತ್ರ ಪವನ್. ಅವನು ಏಷ್ಯನ್ ಫೆಬ್ಟೆಕ್ ಕಂಪನಿ ಇತ್ತು. ಕೆ ಪಿ ಪವನ್ ಅವರು, ಅವ್ರ ಫೋಟೋಸ್ ಕೂಡ ನಾವು ಹಾಕಿದೀವಿ, ನೋಡ್ತಾ ಇರ್ಬೋದು. ಇವರೇ K P Pavan, director Asian Fabtech company. ಅಂದ್ರೆ ಈ ಕಂಪನಿಯ ಇವರ ಡೈರೆಕ್ಟರ್. ಇವರು ದೊಡ್ಡ ಶಾಸಕರ ಮಗ. ಇವರು ಒಂದೆರಡು ಕೋಟಿ ವಂಚಿಸಿಲ್ಲ, ಐವತ್ತು ಕೋಟಿ ಹಗರಣವನ್ನ ಮಾಡಿದ್ದಾರೆ. ನಲ್ವತ್ತು ಎಕರೆ ಜಮೀನು. ಆ ನಲ್ವತ್ತು ಎಕರೆ ಜಮೀನು ಯಾವುದು? ಪಾಪ ಯಾರ್ದೋ ಬೇರೆಯವ್ರದ್ದು, ಬಡಪಾಯಿಗಳದ್ದು ಕನ್ವರ್ಷನ್ ಮಾಡ್ತಾರೆ. ಸರ್ವೆ ನಂಬರ್ ಇಪ್ಪತ್ತು, ಸರ್ವೆ ನಂಬರ್ ಇಪ್ಪತ್ತೆರಡು, ಸರ್ವೆ ನಂಬರ್ ಇಪ್ಪತ್ಮೂರು, ಸರ್ವೆ ನಂಬರ್ ಇಪ್ಪತ್ತೇಳು, ಸರ್ವೆ ನಂಬರ್ ನಲ್ವತ್ತು ಸೇರಿ ಒಟ್ಟು ನಲ್ವತ್ತು ಎಕರೆ ಲ್ಯಾಂಡ್ ಅನ್ನ ಕನ್ವರ್ಷನ್ ಮಾಡ್ತಾರೆ. ಸೊ ನಾವು ಸುಮ್ ಸುಮ್ನೆ ಹೇಳಲ್ಲ, ದಾಖಲೆಗಳ ಸಮೇತ ಹೇಳ್ತೀವಿ. ಆ ಅಂದ್ರೆ ಜಮೀನು ಸರ್ವೆ ನಂಬರ್ಗೆ ವೈಟ್ನರ್ ಹಾಕ್ತಾರೆ. ವೈಟ್ನರ್ ಹಾಕಿ ಆ ದಾಖಲೆನ ಫುಲ್ಲು ಫೋರ್ಜರಿ ಮಾಡ್ತಾರೆ. ಇನ್ನು ಡಿ ಸಿ ಆಫೀಸ್ನಲ್ಲಿ ಡಿಜಿಟಲ್ ಸಹಿ ತಿಂದು ಬೃಹತ್ ಲ್ಯಾಂಡ್ ನೋಡಿ, ನಾವು ತೋರಿಸ್ತಾ ಇದೀವಲ್ಲ, ಈ ಒಂದು ನಾವು ದಾಖಲೆಗಳನ್ನ ನಿಮ್ ಮುಂದೆ ಇಡ್ತಾ ಇದೀವಿ ನೋಡಿ. ನೋಡಿ ಅಲ್ಲಿ ಕರೆಕ್ಟ್ ಆಗಿ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಒಂದು ಎರಡು ಮೂರು I think ಐದ್ ಕಡೆ ವೈಟ್ನರ್ ಹಾಕಿ ವೈಟ್ನರ್ ಹಾಕಿದ್ದಾರೆ. ವೈಟ್ನರ್ ಹಾಕಿ ಸೊ ಫೋರ್ಜರಿಯನ್ನ ಮಾಡಿದ್ದಾರೆ.
P Pavan director Asian Fabtech Febtech company. ಇನ್ನೊಂದ್ ಕಡೆ ಅವರು ಫೋರ್ಜರಿ ಮಾಡಿರುವಂತಹದ್ದು, ಅಂದ್ರೆ ವೈಟ್ನರ್ ಹಾಕಿ, ಇದು ವೈಟ್ ಶೀಟ್ ನಿಮ್ಗೆ ಕ್ಲಿಯರ್ ಆಗಿ ನಾವು ಅಲ್ಲಿ ಪಿಕ್ಚರ್ ನ ತೋರಿಸ್ತಾ ಇದೀವಿ. ನಾವು ದಾಖಲೆಗಳ ಸಮೇತ ಈ ಒಂದು ಹಗರಣವನ್ನ ಬಿಚ್ಚಿಡ್ತಾ ಇದೀವಿ. ವೈಟ್ನರ್ ಹಾಕಿದ್ದಾರೆ ಎಷ್ಟು ಕಡೆ, ಒಂದು ಎರಡು ಮೂರು ನಾಲ್ಕು ಐದು ಕಡೆ ವೈಟ್ನರ್ ಹಾಕಿ ಫೋರ್ಜರಿಯನ್ನ ಮಾಡಿದ್ದಾರೆ. ಈ ಕನ್ವರ್ಷನ್ ಮಾಡ್ಬೇಕಾದ್ರೆ ಇವರು ಡಿ ಸಿ ಆಫೀಸಲ್ಲಿ ದಾಖಲೆಗಳಿಗೆಲ್ಲ ಅಕ್ರಮವಾಗಿ ಕನ್ವರ್ಷನ್ ಮಾಡಿದ್ದಾರೆ. ತುಮಕೂರು ಡಿ ಸಿಯ ಡಿಜಿಟಲ್ ಸಹಿಯನ್ನ ತಿದ್ದಿ ಇದ ಈ ಒಂದು ಬೃಹತ್ ಲ್ಯಾಂಡ್ ಹಗರಣವನ್ನ ಮಾಡಿದ್ದಾರೆ. ಅವರ ಏನು ಸಿಗ್ನೇಚರ್ ಇದೆ, ಡಿಜಿಟಲ್ ಸಿಗ್ನೇಚರ್ ಇದೆ, ಅದೆಲ್ಲವನ್ನ ತಿದ್ದಿ ಸೊ ಅವರು ಚೇಂಜ್ ಮಾಡಿದ್ದಾರೆ. ಅಂದ್ರೆ ಇಲ್ಲಿ survey number twenty two, survey number ಎಲ್ಲದಕ್ಕೂ ಕೂಡ ಸರ್ವೆ ನಂಬರ್ ಟ್ವೆಂಟಿ ಟೂ ಅಂತ ಹಾಕಿದ್ದಾರೆ. ಸೊ ಇಷ್ಟೊಂದು ದೊಡ್ಡ ಹಗರಣ, ಇವ್ರನ್ನ ಈ ಒಂದು ಶಾಸಕರ ಮಗನನ್ನ ಯಾವ ಎಫ್ ಐ ಆರ್ ಇಲ್ಲ, ಯಾವ ಅರೆಸ್ಟ್ ಕೂಡ ಇಲ್ಲ.